ಬರುತ್ತೆ. ಓಕೆ, ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ಹತ್ತೊಂಬತ್ತನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಹತ್ತೊಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ ಹದಿನೆಂಟನೇ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ಸ್ವಲ್ಪ ಗಮನಿಸೋಣ. ಇದು ಹತ್ತೊಂಬತ್ತನೆಯ ಸಂಚಿಕೆ. ಈಗಾಗಲೇ ನಾನು ಹೇಳಿದಂತೆ ನಿಮ್ಮ ಉತ್ತರಗಳನ್ನು ಯೂಟ್ಯೂಬ್ನಲ್ಲಿ ಮಾತ್ರ ಕಳುಹಿಸಿಕೊಡಿ ಸ್ನೇಹಿತರೆ. ನಮ್ಮ ಉತ್ತರಗಳನ್ನು ಕೂಡ ಯೂಟ್ಯೂಬ್ನಲ್ಲಿ ನಾವು ಮುಂದಿನ ಸಂಚಿಕೆಯಲ್ಲಿ ವಿವರಣೆಯೊಂದಿಗೆ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇವತ್ತು ಹನ್ನೊಂದನೆಯ ತಾರೀಕು ಫೆಬ್ರವರಿ ಹತ್ತೊಂಬತ್ತನೇ ಸಂಚಿಕೆಯನ್ನು ನಾವು ನೋಡ್ತಾ ಇದ್ದೇವೆ. ಹದಿನೆಂಟನೇ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮೊದಲು ಗಮನಿಸೋಣ. ಪ್ರಶ್ನೆ ಎಂಬತ್ತಾರು ಹೀಗಿತ್ತು: ಗುಣಮಧುರ ಎಂಬ ವೀರನ ಗುಣಗಾನ ಮಾಡಿರುವ ಶಾಸನ ಯಾವುದು ಎಂಬುದಾಗಿ ಕೇಳಲಾಗಿತ್ತು. ನಾನಲ್ಲಿ ಕೊಟ್ಟಿರುವಂತಹ ನಾಲ್ಕು ಶಾಸನಗಳು ಏನಿವೆ ಆಯ್ಕೆಯಲ್ಲಿ, ಈಗಾಗಲೇ ನಾನು ಹಸಿರು ಬಣ್ಣದಲ್ಲಿ ಅದನ್ನು ಗುರುತಿಸಿದ್ದೇನೆ. ತಮಟಕಲ್ಲು ಶಾಸನ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಇದಕ್ಕೆ ಸರಿ ಉತ್ತರವನ್ನು ಗುರುತಿಸಿದ್ದೀರಿ. ನಿಮಗೆಲ್ಲ ಗೊತ್ತಿರುವಂತೆ ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಅಧ್ಯಯನ ಮಾಡುವಾಗ, ಅಂದರೆ ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಕುರಿತು ನಾವು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡುವ ಸಂದರ್ಭದಲ್ಲಿ ಈ ಶಾಸನಗಳನ್ನು ಗಮನಿಸುತ್ತೇವೆ. ತಮಟಕಲ್ಲು ಶಾಸನ, ಶ್ರವಣಬೆಳಗೊಳ ಶಾಸನ ಇವೆಲ್ಲವೂ ಕೂಡ ನಮ್ಮ ಗಮನಕ್ಕೆ ಬರುತ್ತವೆ. ಹಲ್ಮಿಡಿ ಶಾಸನ ಕೂಡ. ಆದರೆ ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಹೊರಟ್ರೆ ಬಾದಾಮಿ ಶಾಸನ ನಮಗೆ ಮೊದಲನೆಯ ಪದ್ಯಗಳನ್ನು ತಿಳಿಸಿಕೊಡ್ತದೆ. ಅದಾದ ಕೆಲವೇ ವರ್ಷಗಳಲ್ಲಿ ಉತ್ಕೀರ್ಣಿಸಲಾಗಿರುವ ತಮಟಕಲ್ಲು ಶಾಸನ, ಶ್ರವಣಬೆಳಗೊಳ ಶಾಸನ ಕೂಡ ನಮಗೆ ತುಂಬ ಮುಖ್ಯವಾಗುತ್ತವೆ. ಇನ್ನು ತಾಳಗುಂದ ಶಾಸನ, ಅದರಲ್ಲಿ ಸಾಹಿತ್ಯಿಕವಾದ ಯಾವುದೇ ವಿಚಾರಗಳು ಇಲ್ಲದೇ ಇದ್ದರೂ ಕೂಡ ವಜಿನಾಗ ಎನ್ನುವವನ ಬಗ್ಗೆ ತಿಳಿಸ್ತಕ್ಕಂತಹ ತಾಳಗುಂದ ಶಾಸನದ ಬಗ್ಗೆ ಹೇಳ್ತಾ ಇದ್ದೀನಿ. ಅದರ ಕಾಲದ ಬಗ್ಗೆ ಇನ್ನೂ ನಿರ್ಣಯ ಆಗಿಲ್ಲ. ನಾವು ಇಲ್ಲಿ ಗುಣಮಧುರ ಎನ್ನುವಂತಹ ವೀರನೊಬ್ಬನ ಗುಣಗಾನವನ್ನು ಮಾಡಿರ್ತಕ್ಕಂತಹ ಒಂದು ವೃತ್ತ ಚಳ್ಳಕೆರೆ ಸಮೀಪದ ತಮಟಕಲ್ಲು ಎನ್ನುವಂಥ ಊರಿನಲ್ಲಿ ದೊರೆತಂತಹ ಒಂದು ಶಾಸನದಲ್ಲಿ, ಶಿಲಾಶಾಸನದಲ್ಲಿ ನಾವು ಅದನ್ನು ಗಮನಿಸಬಹುದು. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಆಯ್ಕೆ ಬಿ ನಾವು ಗಮನಿಸಬೇಕಾಗ್ತದೆ. ಸ್ನೇಹಿತರೆ, ಡಾಕ್ಟರ್ ರಂಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಈ ಪದ್ಯವನ್ನು ಕೂಡ ಕೊಟ್ಟಿದ್ದಾರೆ. ನೀವು ಕನ್ನಡ ಭಾಷೆಯ, ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಕುರಿತು ಅಧ್ಯಯನ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಈ ಪದ್ಯವನ್ನು ಗಮನಿಸಲೇಬೇಕಾಗ್ತದೆ. ಬಿಣಮಣಿಯಂತೂ ಭೋಗಿ ಬಿಣದುಳ್ಮಣಿವಿಲ್ ಮನದೋನ್ ರಣಮುಖದುಳ್ಳ ಕೋಲಂ ನೆರೆಯರ್ಕುಂ ಅನಿಂದ್ಯ ಗುಣನ್ ಪ್ರಣಯ್ ಜನಕ್ಕೆ ಕಾಮನ್ ಅಸಿತೋತ್ಪಲ ವರ್ಣನ್ ಅವನ್ ಗುಣಮಧುರಾಂಕ.
ದಿವ್ಯ ಪುರುಷನ್, ಪುರುಷ ಪ್ರವರನ್ ಎಂಬುದಾಗಿ ಈ ಶಾಸನದಲ್ಲಿ ಇರತಕ್ಕಂಥ ಪಾಠವನ್ನು ಇವರು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮೊಗಳಿಯವರು ಕೊಟ್ಟಿದ್ದಾರೆ. ನಾಲ್ಕನೆಯ ಸಾಲಿನಲ್ಲಿ ಗುಣಮಧುರಾಂಕ ಎನ್ನುವಂಥ ಹೆಸರು ಇರೋದನ್ನು ನೀವು ಗಮನಿಸ್ಬೋದು. ಆದರೆ ನಮ್ಮ ದೇವರಕೊಂಡ ರೆಡ್ಡಿ ಎಂಬತಕ್ಕಂಥ ಶಾಸನ ತಜ್ಞರು ಹೇಳುತ್ತಾರೆ, ಅದು ಬಿಣಮಣಿ ಅಂತೂ ಭೋಗಿ ಅಲ್ಲ, ಅದು ಫಣಿಮಣಿ ಅಂತೂ ಭೋಗಿ ಪಣದುಳ್ಮಣಿ ವಿಲ್ಮನದೋನ್ ರಣಮುಖದುಳ್ಳೆ ಕಾಲನ್ ಅರಿಯರ್ಕುಂ ಅನಿಂದ್ಯ ಗುಣನ್ ಎಂದು ಈ ಎರಡೂ ಸಾಲುಗಳನ್ನು, ಈ ವೃತ್ತದ ಮೊದಲನೇ ಎರಡು ಸಾಲುಗಳನ್ನು ಈ ರೀತಿ ಓದಿಕೊಳ್ಳಬೇಕು ಎಂಬುದಾಗಿ ದೇವರಕೊಂಡ ರೆಡ್ಡಿಯವರು ಮತ್ತು ಆರ್ ಶೇಷಶಾಸ್ತ್ರಿಯವರು ಈ ಶಾಸನದ ಬಗೆಗೆ, ಅಂದರೆ ಗುಣಮಧುರ ಎನ್ನುವಂತಹ ವೀರನ ಬಗೆಗೆ ವರ್ಣಿಸಿರ್ತಕ್ಕಂಥ ಈ ಶಾಸನದ ಮೊದಲನೇ ಎರಡು ಸಾಲುಗಳನ್ನು ಫಣಮಣಿಯಂತೂ ಭೋಗಿ ಎಂದು ಓದಿಕೊಳ್ಳಬೇಕು ಎಂಬುದಾಗಿ ಅವರು ಹೇಳುತ್ತಾರೆ. ಸ್ನೇಹಿತರೆ, ಈ ಪದ್ಯ ಕನ್ನಡ ಭಾಷೆ ಮತ್ತು ಕನ್ನಡ ಸಾಹಿತ್ಯವನ್ನು ಕುರಿತು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಕನ್ನಡದಲ್ಲಿ ಕ್ರಿಸ್ತಶಕ ಏಳನೆಯ ಶತಮಾನದ ವೇಳೆಗಾಗಲೇ ಉತ್ಕೀರ್ಣಿಸಿರಬಹುದಾದ ಈ ಶಾಸನ ನಮಗೆ ದೊರೆತಿರುವುದರಿಂದ ಇದಕ್ಕೂ ಒಂದು ಮೂರ್ನಾಲ್ಕು ಶತಮಾನಗಳ ಹಿಂದೆಯೇ ಕನ್ನಡದಲ್ಲಿ ಕಾವ್ಯ ರಚನೆ ಆಗುತ್ತಿದ್ದಿರಬೇಕು ಎಂದು ಊಹಿಸಲಿಕ್ಕೆ ಸಾಧ್ಯವಿದೆ ಎಂಬುದನ್ನು ನಾವು ಮನಗಾಣಬೇಕು. ಇದೇ ಶಾಸನದ ಸಮಕಾಲೀನ ಶಾಸನವಾಗಿ ನಾವು ಶ್ರವಣಬೆಳಗೊಳದ ಕೆಲವು ಶಾಸನಗಳನ್ನು ಗಮನಿಸುತ್ತೇವೆ ಎಂಬುದನ್ನು ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿ ನಾನು ಸುರಚಾಪಂಬೋಲೆ ಆ ಪದ್ಯವನ್ನು ನಿಮಗೆ ವಿವರಿಸಿದ್ದೆ ಹಿಂದೆ ಒಂದು ಸಂಚಿಕೆಯಲ್ಲಿ. ಇರಲಿ, ಈಗ ನೆನಪು ಮಾಡ್ಕೊಳ್ಳಿ. ಈ ವೃತ್ತದ ನಾಲ್ಕನೆಯ ಪಾದದ ಮೊದಲನೆಯ ಪದವೇ ಗುಣಮಧುರಾಂಕ ಎಂದು ಇರುವುದನ್ನು ನೀವು ಗಮನಿಸಬಹುದು. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಎಂಬತ್ತೇಳು, ಶ್ರವಣಬೆಳಗೊಳವನ್ನು ಕಳ್ಬಪ್ಪು ನಾಡು, ಕಳ್ಬಪ್ಪು ಅಥವಾ ಕಳ್ವಪ್ಪು ನಾಡು ಎಂದು ಹೇಳಿರುವ ಕೃತಿ ಯಾವುದು? ಕವಿರಾಜ ಮಾರ್ಗ, ವಡ್ಡಾರಾಧನೆ, ಆದಿಪುರಾಣ, ಅಜಿತನಾಥ ಪುರಾಣ ಎಲ್ಲವೂ ಜೈನ ಧರ್ಮದ ವೈಯಾಕರಣಿಗಳು ಅಥವಾ ಜೈನ ಧರ್ಮದ ಲಾಕ್ಷಣಿಕ ಬರೆದಿರ್ತಕ್ಕಂಥ ಕವಿರಾಜ ಮಾರ್ಗ ಇದೆ. ಇಲ್ಲಿ ನಮ್ಮ ಶಿವಕೋಟ್ಯಾಚಾರ್ಯನ ಗದ್ಯ ಕೃತಿ ಇದೆ. ಪಂಪ ಮತ್ತು ರನ್ನನ ಕೃತಿಗಳನ್ನು ಇಲ್ಲಿ ಕೊಡಲಾಗಿದೆ. ಸ್ನೇಹಿತರೆ, ಕಳ್ವಪ್ಪು ನಾಡು ಎನ್ನುವಂತಹ ಈ ಹೆಸರು ನಮಗೆ ವಡ್ಡಾರಾಧನೆಯಲ್ಲಿ ಕಂಡುಬರುತ್ತದೆ. ನಮಗೆಲ್ಲ ಗೊತ್ತಿರುವಂತೆ ಶ್ರವಣಬೆಳಗೊಳ ನಮ್ಮ ಕರ್ನಾಟಕದ ಅತ್ಯಂತ ಪ್ರಾಚೀನ ಜೈನ ಧರ್ಮದ ಸಾಂಸ್ಕೃತಿಕ ಕೇಂದ್ರ, ಅತ್ಯಂತ ಪ್ರಾಚೀನ ಸಾಂಸ್ಕೃತಿಕ ಕೇಂದ್ರ. ನಮ್ಮ ನಾಡನ್ನು, ನಮ್ಮ ನಾಡಿನ ಸಂಸ್ಕೃತಿಯನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಪ್ರಾಚೀನ ಸಾಂಸ್ಕೃತಿಕ ಇತಿಹಾಸವನ್ನು ಪುನರ್ರಚಿಸಿಕೊಳ್ಳುವಲ್ಲಿ ನಾವು ಗಮನಿಸಬಹುದಾದಂಥ ಸನ್ನತಿ, ಬನವಾಸಿ, ಹಂಪಿ, ಶ್ರವಣಬೆಳಗೊಳ ಇವು ಕೆಲವು ಸಾಂಸ್ಕೃತಿಕ ಕೇಂದ್ರಗಳು ನಮಗೆ ನೆನಪಾಗುತ್ತವೆ, ನೆನಪಾಗಬೇಕು. ಸ್ನೇಹಿತರೆ, ಕರುನಾಡಿನ ಅತ್ಯಂತ ಪ್ರಾಚೀನವಾದಂತಹ ಸ್ಥಳಗಳಲ್ಲಿ ನಮ್ಮ ಶ್ರವಣಬೆಳಗೊಳವೂ ಒಂದು.
ಇಂತಹ ಶ್ರವಣಬೆಳಗೊಳವನ್ನು ನಮ್ಮ ವಡ್ಡಾರಾಧನೆಯಲ್ಲಿ ಬರುವಂತಹ ಭದ್ರಬಾಹು ಭಟಾರರ ಕಥೆ ಇದೆಯಲ್ಲ, ಆ ಕಥೆಯಲ್ಲಿ ಒಂದೆರಡು ಕಡೆ ಕಳ್ಬಪ್ಪು ನಾಡು ಬಕಾರ ಕೆಲವು ಕಡೆ ಬರುತ್ತೆ, ಕೆಲವು ಪ್ರತಿಗಳಲ್ಲಿ ವಕಾರ ಇದೆ. ಕಳ್ಬಪ್ಪು ಅಥವಾ ಕಳ್ವಪ್ಪು ನಾಡು ಎಂದು ಶ್ರವಣಬೆಳಗೊಳವನ್ನು ಕಳ್ವಪ್ಪು ತೀರ್ಥ, ಕಳ್ವಪ್ಪು ನಾಡು ಎಂಬುದಾಗಿ ಉಲ್ಲೇಖಿಸಿರುವುದನ್ನು ನಾವು ಭದ್ರಬಾಹು ಭಟಾರರ ಕಥೆ ಅಂದರೆ ವಡ್ಡಾರಾಧನೆಯಲ್ಲಿ ಬರ್ತಕ್ಕಂಥ ಹತ್ತೊಂಬತ್ತು ಕಥೆಗಳಲ್ಲಿ ಬಹಳ ಮುಖ್ಯವಾದ ಕತೆ ಭದ್ರಬಾಹು ಭಟಾರರ ಕತೆ. ಅಲ್ಲಿ ಆ ಕಥೆಯಲ್ಲಿ ನಾವು ಗಮನಿಸಬಹುದು. ಅಂದರೆ ಆಯ್ಕೆ ಬಿ ವಡ್ಡಾರಾಧನೆ ಎಂಬುದು ನೆನಪಿಟ್ಕೋಬೇಕು ಸ್ನೇಹಿತರೆ. ನಾನು ವಡ್ಡಾರಾಧನೆಯಲ್ಲಿ ಬರುವ ಭದ್ರಬಾಹು ಭಟಾರರ ಕಥೆಯ ಒಂದು ಪುಟದಲ್ಲಿ ಬರುವುದನ್ನು ಇಲ್ಲಿ ತೋರಿಸಿ ಆ ಕೆಳಗೆ ಗೆರೆ ಎಳೆದಿದ್ದೀನಿ, ಗಮನಿಸ್ಬೋದು ನೀವಲ್ಲಿ. ಭದ್ರಬಾಹು ಭಟಾರರ ಕಥೆಯಲ್ಲಿ ಬರುವಂತಹ ಒಂದು ಪದವನ್ನು ಇಲ್ಲಿ ಗಮನಿಸ್ಬೋದು. ಕಳ್ಬಪ್ಪು ನಾಡು ಅಂತ ಬಂದಿರೋದನ್ನು ಗೆರೆ, ಮತ್ತು ಅದೇ ಥರ ಇದೇ ಪುಟದಲ್ಲಿ ಕೆಳಗೆ ಗಮನಿಸಿ ಅಲ್ಲಿ ಕಳ್ಬಪ್ಪು ನಾಡು ಎಂದಿರುವುದನ್ನು ನೀವು ಗಮನಿಸ್ಬೋದು. ಇದು ಭದ್ರಬಾಹು ಭಟಾರರ ಕಥೆಯಲ್ಲಿ ಓದಿದರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೋಗೋಣ. ವ್ಯಾಕರಣಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದೆ. ಎಂಬತ್ತೆಂಟನೇ ಪ್ರಶ್ನೆ. ನಾಮ ಪ್ರಕೃತಿ ಪ್ಲಸ್ ನಾಮ ವಿಭಕ್ತಿ ಪ್ರತ್ಯಯ ಕೂಡಿ ಏನಾಗ್ತದೆ? ನಾಮಪದ ಆಗುತ್ತದೆ. ನಾಮಲಿಂಗ ಅಲ್ಲ, ನಾಮ ವಿಶೇಷಣ ಅಲ್ಲ, ಸರ್ವನಾಮ ಅಲ್ಲ. ಸುಮ್ಮನೆ ಅಲ್ಲಿ ತಪ್ಪು ಉತ್ತರಗಳನ್ನು ಕೊಡಲಾಗಿದೆ. ನಾಮ ಪ್ರಕೃತಿ ನಾನೇ ಹೇಳಿದ್ದೇನೆ. ನಾಮಪದದ ಮೂಲವನ್ನು ನಾಮ ಪ್ರಕೃತಿ ಅಥವಾ ನಾಮಲಿಂಗ ಅಥವಾ ಪ್ರಾತಿಪದಿಕ ಎಂಬ ಬೇರೆ ಬೇರೆ ಪದಗಳಿಂದ ಗುರುತಿಸಲಾಗುತ್ತದೆ. ನಾಮಲಿಂಗ ಅಥವಾ ನಾಮ ಪ್ರಕೃತಿ ಅಂತ ಕರೆಯುತ್ತೇವೆ. ಈಗ ಕ್ರಿಯಾಪದದ ಮೂಲವನ್ನು ಕ್ರಿಯಾ ಪ್ರಕೃತಿ ಅಥವಾ ಧಾತು ಎನ್ನುವಂತೆ ನಾಮಪದದ ಮೂಲವನ್ನು ನಾಮ ಪ್ರಕೃತಿ ಅಥವಾ ನಾಮಲಿಂಗ ಎಂದು ಕರೆಯುತ್ತೇವೆ. ಅದಕ್ಕೆ ವಿಭಕ್ತಿ ಪ್ರತ್ಯಯ ಬಂದು ಸೇರಿಕೊಂಡಾಗ ಯಾವುದು ನಾವು ಹೇಳ್ತೀವಲ್ಲ ನಾಮ ವಿಭಕ್ತಿ ಪ್ರತ್ಯಯಗಳು ಅಂತ, ಉ, ಅನ್ನು, ಇಂದ, ಗೆ, ದೆಸೆಯಿಂದ, ಅ, ಅಲ್ಲಿ, ಏ, ಈ ಕೆಲವು ಎಂಟು ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳ್ತಾರೆ. ಮಮ್ಮಿಂಕೆರದೊಳ್ ಅನ್ಬೇಕಾದ್ರೆ ಏಳು ವಿಭಕ್ತಿ ಪ್ರತ್ಯಯಗಳಿವೆ. ಆ ವಿಭಕ್ತಿ ಪ್ರತ್ಯಯಗಳನ್ನು ನಾಮ ಪ್ರಕೃತಿಗಳಿಗೆ ಸೇರಿಸಿದ ಬಳಿಕ ಅದು ನಾಮಪದ ಆಗುತ್ತದೆ. ಅಂದರೆ ಒಂದು ನಾಮಪದ ಆಗಬೇಕಾದರೆ ನಾಮ ಪ್ರಕೃತಿಯ ಜೊತೆಗೆ ನಾಮ ವಿಭಕ್ತಿ ಪ್ರತ್ಯಯ ಸೇರಿರಬೇಕು. ಉದಾಹರಣೆಗೆ ಮರ ಅನ್ನೋದು ನಾಮ ಪ್ರಕೃತಿ. ಮರವು ಅಂದರೆ ಪ್ಲಸ್ ವು ಸೇರಿದೆ ಅಲ್ಲಿ, ಮರ ಪ್ಲಸ್ ಅನ್ನು ಎಂಬ ವಿಭಕ್ತಿ ಪ್ರತ್ಯಯ ಸೇರಿದಾಗ ಅದು ನಾಮಪದ ಆಗುತ್ತದೆ. ಈಗ ರವಿ ನಾಮ ಪ್ರಕೃತಿ, ರವಿಯು, ರವಿಯನ್ನು, ರವಿಯಿಂದ, ರವಿಗೆ, ರವಿಯ ದೆಸೆಯಿಂದ ಅಂದಾಗ ಅವು ಏನಾಗ್ತಾ ಹೋಗ್ತದೆ? ನಾಮಪದ ಆಗುತ್ತಾ ಹೋಗುತ್ತವೆ. ನೆನ್ಪಿಟ್ಕೋಬೇಕು. ಕ್ರಿಯಾಪದ ಆಗಬೇಕಾದರೆ ಹೇಗೆ? ಧಾತು, ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ ಆ ಮೂರೂ ಸೇರಿದಾಗ ಪೂರ್ಣ ಕ್ರಿಯಾಪದ ಆಗುತ್ತದೆ ಅಂತ ಹೇಳಿದ್ದೆ ನಾನು. ಇಲ್ಲಿ ನಾಮಪದ ಆಗಬೇಕಾದರೆ ನಾಮ ಪ್ರಕೃತಿ ಮತ್ತು ನಾಮ ವಿಭಕ್ತಿ ಪ್ರತ್ಯಯ ಎರಡೂ ಸೇರಿರಬೇಕು. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ.
ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಗುಣಮುಖ, ಹಯವದನ, ಸಂಕ್ರಾಂತಿ, ತೆರೆಗಳು. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ನಾಲ್ಕು ಕೂಡ ನಾಟಕಗಳೇ ಆಗಿವೆ. ನವ್ಯ ಸಾಹಿತ್ಯ ಸಂದರ್ಭದಲ್ಲಿ ಬಂದಂಥ ಪ್ರಮುಖ ನಾಟಕಗಳಲ್ಲಿ ಈ ನಾಲ್ಕು ನಾಟಕಗಳು ಸೇರುತ್ತವೆ. ಗುಣಮುಖ, ಸಂಕ್ರಾಂತಿ ಮತ್ತು ತೆರೆಗಳು ನಿಮಗೆಲ್ಲ ಗೊತ್ತಿರುವಂತೆ ಇದು ನಮ್ಮ ಪಿ ಲಂಕೇಶ್ ಅವರು ಬರೆದಂತಹ ನಾಟಕಗಳಲ್ಲಿ ಮೂರು ನಾಟಕಗಳು ಸೇರುತ್ತವೆ. ಹಯವದನ ನಮಗೆಲ್ಲ ಗೊತ್ತಿರುವ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಗಿರೀಶ್ ಕಾರ್ನಾಡ್ ಅವರು ಬರೆದಂತಹ ಪ್ರಮುಖ ನಾಟಕಗಳಲ್ಲಿ ಒಂದು ಹಯವದನ, ಗಿರೀಶ್ ಕಾರ್ನಾಡ್ ಅವರ ನಾಟಕ. ಉಳಿದ ಮೂರೂ ಕೂಡ ನಮ್ಮ ಪಿ ಲಂಕೇಶ್ ಅವರು ಬರೆದ ನಾಟಕಗಳಾಗಿವೆ. ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದ ಹೊರತಾದ ಪದ ಎಂದು ನಾವು ಹಯವದನ ಎಂಬ ನಾಟಕವನ್ನು ಗುರುತಿಸಬೇಕಾಗ್ತದೆ. ಎಂಬತ್ತೊಂಬತ್ತನೆಯ ಪ್ರಶ್ನೆಗೆ ಆಯ್ಕೆ ಬಿ ಹಯವದನ. ತೊಂಬತ್ತು ಪ್ರಶ್ನೆ ತೊಂಬತ್ತು, ಸಾರಾ ಅಬುಬಕ್ಕರ್ ಅವರು ಬರೆದಿರುವ ಪ್ರವಾಸ ಕಥನ ಯಾವುದು? ನಮಗೆಲ್ಲ ಗೊತ್ತಿರುವಂತೆ ನವ್ಯೋತ್ತರ ಸಾಹಿತ್ಯ ಸಂದರ್ಭದಲ್ಲಿ ಬರೀತಾ ಇದ್ದಂತಹ ನಮ್ಮ ಕನ್ನಡದ ಶ್ರೇಷ್ಠ ಲೇಖಕಿಯರಲ್ಲಿ ಕಥೆಗಳನ್ನು, ಕಾದಂಬರಿಗಳನ್ನು ಕೊಟ್ಟಂತಹ ಸಾರಾ ಅಬುಬಕ್ಕರ್ ಏನಿದ್ದಾರೆ ಅವರು ಬರೆದಿರ್ತಕ್ಕಂಥ ಪ್ರವಾಸ ಕಥನ ಯಾವುದು ಎಂದಾಗ ಅವರ ಪರಿಚಯವನ್ನು ಹಿಂದಿನ ಸಂಚಿಕೆಯೊಂದರಲ್ಲಿ ನನ್ನ ಹೊಸಗನ್ನಡ ಕವಿಚರಿತೆ ಎನ್ನುವ ಪುಸ್ತಕದಿಂದ ಆಯ್ದುಕೊಂಡ ಒಂದು ಪುಟವನ್ನೇ ನಿಮಗೆ ತೋರಿಸಿದೆ, ಸಾರಾ ಅಬುಬಕ್ಕರ್ ಅವರ ಸಾಹಿತ್ಯ ಕೃತಿಗಳ ಬಗ್ಗೆ ಪರಿಚಯವನ್ನು. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಚಂದ್ರಗಿರಿಯ ತೀರದಲ್ಲಿ, ಸುಳಿಯಲ್ಲಿ ಸಿಕ್ಕವರು ಇವೆಲ್ಲ ಅವರ ಕಾದಂಬರಿಗಳು, ಹೌದಲ್ವೇ? ಗಗನಸಖಿ ಎಂಬುದು ಅವರ ಕಥಾ ಸಂಕಲನ. ಐಷಾರಾಮದ ಆಳದಲ್ಲಿ ಎಂಬುದು ಸಾರಾ ಅಬೂಬಕ್ಕರ್ ಅವರು ಬರೆದ ಒಂದು ಪ್ರವಾಸ ಕಥನ. ನೆನ್ಪಿಟ್ಕೋಬೇಕಾಗತ್ತೆ ಸ್ನೇಹಿತರೆ. ಚಂದ್ರಗಿರಿಯ ತೀರದಲ್ಲಿ ಅಂತೂ ಭಾಳ ಪ್ರಸಿದ್ಧವಾದಂಥ ಕಾದಂಬರಿ ಅಂತ ಗಮನಿಸ್ತಾ ಇರ್ತೀವಿ. ಅದರ ಜೊತೆಗೆ ಉಳಿದ ಕಾದಂಬರಿಗಳನ್ನು ಮತ್ತು ಸಾರಾ ಅಬೂಬಕ್ಕರ್ ಬರೆದ ಪ್ರವಾಸ ಕಥನ ಯಾವುದು ಎಂಬುದು ನೆನಪಿರಲಿ, ಐಷಾರಾಮದ ಆಳದಲ್ಲಿ. ಇಷ್ಟು ನಮಗೆ ಹದಿನೆಂಟನೇ ಸಂಚಿಕೆಯ ಪ್ರಶ್ನೆಗಳಿಗೆ ಸಂಕ್ಷಿಪ್ತ ಉತ್ತರಗಳು. ಹತ್ತೊಂಬತ್ತನೇ ಸಂಚಿಕೆಯ ಪ್ರಶ್ನೆಗಳೇನು ಅನ್ನೋದನ್ನು ನೋಡೋಣ. ಈ ಪ್ರಶ್ನೆಗಳನ್ನು ಗಮನಿಸಿ ನಿಮಗೆ ಏನು ಅನ್ನಿಸ್ತದೆ ನಿಮ್ಮ ಉತ್ತರಗಳನ್ನು ಯೂಟ್ಯೂಬ್ನಲ್ಲಿ ಕಳುಹಿಸಿಕೊಡಿ. ಓಕೆ ಸ್ನೇಹಿತರೆ, ಗಮನಿಸಿ. ಪ್ರಶ್ನೆ ತೊಂಬತ್ತೊಂದು, ಕೆ ಶಿವರಾಮ ಕಾರಂತರ ಆತ್ಮಚರಿತ್ರೆಯ ಹೆಸರು ಏನು? ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಬದುಕು ಮೆಲುಕು, ಹೋರಾಟದ ಬದುಕು, ಬರಹಗಾರನ ಬದುಕು. ನಾಲ್ಕರಲ್ಲಿ ಯಾವುದು ಒಂದು ನೀವು ಆರಿಸಬೇಕಾಗ್ತದೆ. ತೊಂಬತ್ತೆರಡು, ಆತ್ಮಕಥನ ಮತ್ತು ಆ ಆತ್ಮಕಥನಕಾರರ ತಪ್ಪಾಗಿರುವ ಜೋಡಿಗಳನ್ನು ಗುರುತಿಸಿ. ಅವರ ಕೃತಿಯ ಮುಂದೆ ಆ ಲೇಖಕರ ಹೆಸರುಗಳನ್ನು ಕೊಡಲಾಗಿದೆ. ಯಾವ ಲೇಖಕರ ಹೆಸರು ತಪ್ಪಾಗಿ ಮುದ್ರಣ ಆಗಿದೆ ಇಲ್ಲಿ ಗಮನಿಸಿ. ಗೌರ್ಮೆಂಟ್ ಬ್ರಾಹ್ಮಣ ಆತ್ಮಕಥನವನ್ನು ಬರೆದವರು ಅರವಿಂದ ಮಾಲಗತ್ತಿ, ಹುಳಿಮಾವಿನ ಮರ ಪಿ ಲಂಕೇಶ್, ಹೋರಾಟದ ಹಾದಿ ಎಚ್ ನರಸಿಂಹಯ್ಯ, ಸಂಜೆಗಣ್ಣಿನ ಹಿನ್ನೋಟ ಎ ಎನ್ ಮೂರ್ತಿರಾವ್. ಯಾವ ತಪ್ಪಾಗಿದೆ? ಒಂದು ಮತ್ತು ಮೂರು.
ಎರಡು ಮತ್ತು ನಾಲ್ಕು, ಓ ಎರಡು ತಪ್ಪಾಗಿದೆ, ಒಂದು ಮತ್ತು ನಾಲ್ಕು, ಅಥವಾ ಮೇಲಿನ ಯಾವೂ ಅಲ್ಲ. ಗಮನಿಸಿ, ನಿಮ್ಮ ಉತ್ತರವನ್ನು ಕೊಡಿ. ಪ್ರಶ್ನೆ ತೊಂಬತ್ಮೂರು ಗಮನಿಸೋಣ ಸ್ನೇಹಿತರೆ. ಹೊಂದಿಸಿ ಬರೆಯಿರಿ. ತೊಂಬತ್ಮೂರನೇ ಪ್ರಶ್ನೆ ಇದೆ ಅಲ್ಲಿ, ಹೊಂದಿಸಿ ಬರೆಯಿರಿ. ದುಡಿತವೇ ನನ್ನ ದೇವರು ಆತ್ಮಕಥನ ಇದು. ಕೆಲವು ಕೃತಿಗಳಲ್ಲಿ ದುಡಿಮೆಯೇ ನನ್ನ ದೇವರು ಅಂತ ಮುದ್ರಿಸಲಾಗಿದೆ. ದುಡಿತವೇ ನನ್ನ ದೇವರು ಯಾರ ಆತ್ಮಕಥನ? ಊರು ಕೇರಿ, ನಾಗಸಿರಿ, ಬತ್ತೀಸರಾಗ. ಇವು ಎ ಪಟ್ಟಿಯಲ್ಲಿ ಕೊಟ್ಟರೆ ಈ ಕಡೆ ಬಲಪಕ್ಕದಲ್ಲಿ Kayyara Kiyanna Rai, doctor Siddalingaiah, H L Nagegowda, H S Shivaprakash, D R Nagaraj, ಐದು ಸಾಹಿತಿಗಳ ಹೆಸರುಗಳನ್ನು ಈ ಕಡೆ ಕೊಡಲಾಗಿದೆ. ಇದನ್ನು ಯಾವುದ್ರ ಜೊತೆ ಹೊಂದಿಸಬೇಕು? ಸರಿಯಾಗಿ ಹೊಂದಿಸಬೇಕಾಗತ್ತೆ. ಅ ಡ ಕ ಬ ಬ ಕ ಡ ಅ ಕ ಬ ಡ ಅ ಅ ಬ ಕ ಡ ಸರಿಯಾದ ಗುರುತಿಸಿ ಸರಿಯಾದ ಉತ್ತರವನ್ನು ತಿಳಿಸಿಕೊಡ್ಬೇಕಾಗತ್ತೆ. ಪ್ರಶ್ನೆ ತೊಂಬತ್ನಾಲ್ಕನ್ನು ಗಮನಿಸೋಣ. ನೆನಪಿನ ದೋಣಿಯಲ್ಲಿ ಈ ಆತ್ಮಕಥನ ಪ್ರಕಟವಾದ ವರ್ಷ ಸಾವಿರದ ಒಂಬೈನೂರ ತೊಂಬತ್ತು, ಸಾವಿರದ ಒಂಬೈನೂರ ಎಂಬತ್ತೈದು, ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತೈದು. ಕುವೆಂಪು ಅವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ ಇದು ಪ್ರಕಟವಾದ ವರ್ಷ ಯಾವುದು? ಏಕೆಂದರೆ ನಾವು ಯಾವಾಗಲೂ ನೆನಪಿಸ್ಕೊಳ್ತಾ ಇರ್ತೀವಿ. ಪ್ರತಿ ತರಗತಿಯಲ್ಲಿ ಕುವೆಂಪು ಅಂದ ಕೂಡಲೇ ಆತ್ಮಕಥನ ಅಂದಾಗ ನೆನಪಿನ ದೋಣಿಯಲ್ಲಿ ನೆನಪಿಸ್ಕೊಳ್ತೀವಲ್ಲ, ಅದು ಪ್ರಕಟವಾದ ವರ್ಷ ಕೂಡ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಓಕೆ, ತೊಂಬತ್ತೈದನೆಯ ಪ್ರಶ್ನೆಯನ್ನು ಗಮನಿಸೋಣ ಸ್ನೇಹಿತರೆ. ಇದು ಕನ್ನಡಕ್ಕೆ ಬಂದ ಅನುವಾದಿತ ಆತ್ಮಚರಿತ್ರೆಗಳಲ್ಲಿ ಒಂದು. ಹೌದು, ಬಹಳಷ್ಟು ಆತ್ಮಚರಿತ್ರೆಗಳು ನಮ್ಮ ಕನ್ನಡದಲ್ಲಿ ಅನುವಾದ ಆಗಿವೆ. ಬಂಗಾಳಿಯಿಂದ ಕನ್ನಡಕ್ಕೆ, ಇಂಗ್ಲೀಷ್ನಿಂದ ಕನ್ನಡಕ್ಕೆ, ಮರಾಠಿಯಿಂದ ಕಂದನ ಕನ್ ಕನ್ನಡಕ್ಕೆ ಬಂದಿವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಆತ್ಮಕಥನಗಳಲ್ಲಿ ಅನುವಾದಿತ ಆತ್ಮಚರಿತ್ರೆ ಆತ್ಮಚರಿತ್ರೆ ಯಾವುದು? ಎ ಅಕ್ರಮ ಸಂತಾನ, ಬಿ ಅಭಿನೇತ್ರಿ, ಸಿ ಅಭಿನಯ ವಿಶಾರದೆ, ಡಿ ಸುರಭಿ. ನಿಮ್ಮ ಉತ್ತರಗಳನ್ನು ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ನಾನು, ಅಂದರೆ ನಾಳೆ ಸಂಚಿಕೆ ಇಪ್ಪತ್ತು, ಕನ್ನಡವೇ ನಿತ್ಯ, ನಾಳೆ ಇಪ್ಪತ್ತನೇ ಸಂಚಿಕೆ ಬರ್ತದೆ. ಪ್ರತಿ ಸಂಚಿಕೆಯಲ್ಲಿ ಐದೈದು ಪ್ರಶ್ನೆಗಳಂತೆ ನೂರನೇ ಪ್ರಶ್ನೆ ನಾಳೆ ಬರ್ತದೆ. ಆಗಲಿ ಸ್ನೇಹಿತರೆ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಉತ್ತರಗಳನ್ನು ಕಳುಹಿಸಿಕೊಡಿ. ಧನ್ಯವಾದಗಳು.